ತಾಲೂಕು ಮೀನುಗಾರಿಕೆ ಇಲಾಖೆಯಿಂದ ಮೀನುಗಾರರಿಗೆ ಸಲಕರಣೆಗಳ ವಿತರಣೆ. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮ. ಮೀನುಗಾರರಿಗೆ ಸಲಕರಣೆಗಳನ್ನು ವಿತರಣೆ ಮಾಡಿದ ಶಾಸಕ ದರ್ಶನ್ ಧ್ರುವನಾರಾಯಣ್. ಸುಮಾರು ಹದಿನಾರು ಜನರಿಗೆ ಸಲಕರಣೆಗಳ ವಿತರಣೆ. ಬಲೆ, ರಕ್ಷಾ ಕವಚ, ಹರಿಗೋಲು, ತೆಪ್ಪಗಳನ್ನು ಫಲಾನುಭವಿಗಳಿಗೆ ವಿತರಣೆ ಮಾಡಿದ ಶಾಸಕರು. ಮೀನುಗಾರಿಕೆಯನ್ನು ಕೃಷಿಕರು ಉಪಕಸುಬನ್ನಾಗಿ ಮಾಡಿಕೊಂಡು ಆದಾಯ ಗಳಿಸಬಹುದು. ಮೀನು ಮತ್ತು ಮೀನಿನ ಉತ್ಪನ್ನಗಳಿಂದ ಸಾಕಷ್ಟು ಅನುಕೂಲಗಳಿವೆ ಎಂದು ಶಾಸಕರು ತಿಳಿಸಿದರು. ಈ ಸಂದರ್ಭ ಕಾಂಗ್ರೆಸ್ ಪಕ್ಷದ ಯೂತ್ ಅಧ್ಯಕ್ಷ ಕರಳಾಪುರ ವಿಜಯ್, ನಗರಸಭಾ ಸದಸ್ಯ ಬಸವರಾಜು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜೆರಾಲ್ಡ್ ರಾಜೇಶ್, ಮೀನುಗಾರಿಕೆ ಇಲಾಖೆ ಅಧಿಕಾರಿ ಶ್ವೇತಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಡಿಪಾರ್ಟ್ಮೆಂಟಿಂದ ಲೈಫ್ ಜಾಕೆಟ್ ಆಗಿರ್ಬೋದು, ಫಿಶಿಂಗ್ ನೆಟ್ ಆಗಿರ್ಬೋದು, ಹಾಗೆ ಬೋಟ್ ಆಗಿರ್ಬೋದು, ಈ ಒಂದು ಇತರೆ ಸಾಮಗ್ರಿಗಳನ್ನು ನಾವು ವಿತರಣೆಯನ್ನು ಸರ್ಕಾರದ ಪರವಾಗಿ ಇವತ್ತು ಮಾಡಲಿಕ್ಕೆ ಎಲ್ಲ ಸೇರಿದ್ದೇವೆ. ಬಹು ಮುಖ್ಯವಾಗಿ ನಮ್ಮ ತಾಲೂಕಿನಲ್ಲಿ ಪ್ರತ್ಯೇಕವಾಗಿ ಸುಮಾರು ಒಂದು ಸಾವಿರದ ಐನೂರು ಜನ ವೃತ್ತಿಪರ ಮೀನುಗಾರರು ಇರೋವಂಥದ್ದು. ಪ್ರತ್ಯೇಕವಾಗಿ ನಮ್ಮಲ್ಲಿ ಯಾವುದೇ ಮಾರುಕಟ್ಟೆ ಇರೋದಿಲ್ಲ, ಈಗಾಗಲೇ ತಿಳಿಸಿದ್ದಾರೆ ನಮ್ಮ ಅಧಿಕಾರಿಗಳು. ಆದ್ದರಿಂದ ನಮ್ಮಲ್ಲಿ ಎಷ್ಟು ಸಾಧ್ಯ ಆಗ್ತದೋ ಕೃಷಿಗೆ, ಕೃಷಿಯ ಜೊತೆಗೆ ಮೀನುಗಾರರು ಕೂಡ ಈ ಒಂದು ವೃತ್ತಿಯನ್ನು ಕೈಗೆತ್ಕೊಂಡು ಇವತ್ತಿನ ದಿವಸ ಪ್ರತ್ಯೇಕವಾಗಿ ಒಂದು ಅಡಿಷ್ನಲ್ ಇನ್ಕಮ್ ಆಗಿ ಈ ಒಂದು ವೃತ್ತಿಯನ್ನು ಇವತ್ತು ಪ್ರಾರಂಭ ಮಾಡಿ ನಮ್ಮ ತಾಲೂಕಿನಲ್ಲೇ ಇವತ್ತು ಸುಮಾರು ಸಾವಿರದ ಐನೂರು ಜನ ಇವತ್ತು ವೃತ್ತಿಪರರು ಇರೋವಂಥದ್ದು. ನಮ್ಮ ಜಮೀನಲ್ಲೂ ಕೂಡ ನಾವು ಈ ಒಂದು ಮೀನುಗಾರಿಕೆಯನ್ನು ನಾವು ಕೂಡ ಮಾಡ್ತೇವೆ. ಆದರೆ ಅದು ನಮ್ಮ ಲೋಕಲ್ ಕನ್ಸಂಪ್ಷನ್, ನಮ್ಮ ಹೌಸ್ ಹೋಲ್ಡ್ ಕನ್ಸಂಪ್ಷನ್ಗೆ ಮಾತ್ರ ನಾವು ಮಾಡೋ ಅಂಥದ್ದು. ಆದರೆ ಉತ್ತಮವಾದಂತಹ ವೃತ್ತಿ, ಯಾಕೆಂತಂದರೆ ಈಗ ನಮ್ಮ ಡಾಕ್ಟರ್ಸು ಕೂಡ ಅಡ್ವೈಸ್ ಮಾಡ್ತಾರೆ, ಆದಷ್ಟು ಆ, ಮೀನಿನ ಒಂದು ಮಾಂಸವನ್ನು ಸೇವನೆ ಮಾಡಬೇಕು ಅನ್ನೋದು ಸಾಕಷ್ಟು ಡಾಕ್ಟರ್ಸ್ ಕೂಡ ಈಗ ಅಡ್ವೈಸ್ ಮಾಡ್ತಾರೆ. ಅದರಲ್ಲಿ ಲೀನ್ ಮೀಟ್ ಇರೋದ್ರಿಂದ ಪ್ರೋಟೀನ್ ಕಂಟೆಂಟ್ ಕೂಡ ಜಾಸ್ತಿ ಇರ್ತದೆ. ಆದ್ದರಿಂದ ಡಾಕ್ಟರ್ಸ್ ಕೂಡ ಅದನ್ನು ಅಡ್ವೈಸ್ ಮಾಡ್ತಾರೆ. ಜೊತೆಗೆ ಈ ಒಂದು ವೃತ್ತಿಯಿಂದ ನಮ್ಮ ಕೃಷಿಕರಿಗೆ ಒಂದು ಅಡಿಷ್ನಲ್ ಇನ್ಕಮ್ ಆಗಿ ಅವರ ಒಂದು ಆ, ಮೂಲ ಪದ್ಧತಿಗೆ ಅಡಿಷ್ನಲ್ ಇನ್ಕಮ್ ಆಗಿ ಇದು ಕೂಡ ಬರುವಂಥದ್ದೇ. ಆದ್ದರಿಂದ ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ.